ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ರಾಮ ಶಕ್ತಿ ಮಾಲೆ ಶರಣಂ ಓಂ ಶಕ್ತಿಯೇ ಬೇಡಿದ್ದೆಲ್ಲವೂ ನೆರವೇರಲು ಬಂಗಾರ ಅಮ್ಮ ನೀಡಿದ ಇರುಮುಡಿ ಸಕಲ ತೊಂದರೆ ನೀಗಲು ತೈಪೂಸ ಶಕ್ತಿ ಮಾಲೆ ಇರುಮುಡಿ ಇದೇ ಡಿಸೆಂಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಫೆಬ್ರವರಿ ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಭಕ್ತಿಯಿಂದ ಇರುಮುಡಿ ಸಲ್ಲಿಸಿ ಸ್ವಯಂಭುಗೆ ಅಭಿಷೇಕ ಮಾಡುವ ಸದಾವಕಾಶ ಶಕ್ತಿಮಾಲೆ ಇರುಮುಡಿ ಧರಿಸಲು ನಿಮ್ಮ ಹತ್ತಿರದ ವಾರ ಪೂಜಾ ಮಂಡಳಿ ಅಥವಾ ಶಕ್ತಿಪೀಠವನ್ನು ಸಂಪರ್ಕಿಸಿ ಮೇಲ್ಬರ್ವತ್ತೂರ್ ಆದಿ ಆದಿಪರಾಶಕ್ತಿ ಸಿದ್ದರ್ ಪೀಠದಲ್ಲಿ ತೈಪೂಸ ಶಕ್ತಿಮಾಲೆ ಇರುಮುಡಿ ಮಹೋತ್ಸವ ಎಲ್ಲರೂ ಭಾಗಿಯಾಗಿ ಅಮ್ಮನ ಅನುಗ್ರಹಕ್ಕೆ ಪಾತ್ರರಾಗಿ ಇರುಪುಡಿಯ ಹೊತ್ತು ನಡೆಕಟ್ಟಿ ಮರುಬೂರಿನತ್ತ ಕಳೆವುದೆಲ್ಲ ಕಷ್ಟಗಳು ಅವಳ ಬಳಿಗೆ ಸೇರುತ್ತ सत्ये ॐ सत्ये मरुररति ॐ सत्य ॐ विनायका ॐ सत्य ॐ कामाक्षी ॐ सत्य ॐ बङ्गारुकामाक्षी ॐ सत्य ॐ सत्य ओम् ಶಕ್ತಿ ನಾನು ನೆನೆದ ಕಾರ್ಯವನ್ನು ಹಾಗೆ ಮಾತ್ರವೇ ಮಾಡುತ್ತೇನೆ ಎಂದರೆ ಭವಿಷ್ಯ ಕಾಲದಲ್ಲಿ ವಿನಾಶ ಮಾತ್ರವೇ ಉಂಟಾಗುತ್ತದೆ ಇದು ಅಮ್ಮನವರ ದೈವವಾಣಿ മന